ಬಾನು ಮುಸ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ನಮ್ಮ ಕರ್ನಾಟಕದ ಒಂದು ಹೆಮ್ಮೆ, ನಮ್ಮ ಕರ್ನಾಟಕ ಕನ್ನಡದ ಕನ್ನಡದ ಹೆಮ್ಮೆ. ಇವತ್ತು ನಾವು ಅವ್ರನ್ನ ಕರೆದು ದಸರಾ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ದಸರಾದೊಳಗ, ದಸರಾ ಮೈಸೂರು ದಸರಾದೊಳಗ ಎಲ್ಲಾ ಸಮಾಜದವರು ಒಂದು ರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗ ನಾವು ಇವತ್ತಿಗೂ ನೆನೆಸ್ತಾ ಇದ್ದೀನಿ. ಇವತ್ತು ನಾನು ಈ ಮಟ್ಟಕ್ಕೆ ಇಲ್ಲಿ ಬಂದು ಕುಂದ್ರ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಜಾತಿ.
ಅವತ್ತ ಮಿಲ್ಲರ್ ಆಯೋಗದಿಂದ ಸಮೀಕ್ಷೆ ಮಾಡಿ ನನ್ನ ನಮ್ಮನ್ನ ಬೋವಿ ಸಮಾಜದವ್ರನ್ನ ಎಸ್ ಸಿಗೆ ಸೇರಿಸಿಂತವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಿಸರ್ವೇಶನ್ ಕೊಟ್ಟಂತವ್ರು.
ರಿಸರ್ವೇಷನ್ ರಿಸರ್ವೇಷನ್
ಅದಾದ್ಮೇಲೆ ದೇವರಾಜ ಅರಸರು ಈ ರಾಜ್ಯದೊಳಗೆ ಎಲ್ಲರಿಗೂ ಬೋವಿಗಳಿಗೆ ರಿಸರ್ವೇಶನ್ ಕೊಟ್ಟರು. ಅದಾದ್ಮೇಲೆ ಇಂದಿರಾ ಗಾಂಧಿಯವರು ಈ ಅದನ್ನ ಅಪ್ರೂವ್ ಮಾಡಿ ಲೋಕಸಭೆ ಎಲ್ಲ. ಸ್ವಾಮಿ, ಸಣ್ಣ ಪುಟ್ಟ ತಪ್ಪುಗಳು ಲೋಪದೋಷಗಳು ಆಗೋದು ಸಹಜ. ಆದ್ರೆ ನೀವು ಲೋಪ ಹುಡ್ಕೊಳಕ್ಕಿಂತ ದೊಡ್ಡದನ್ನು ವಿಚಾರ ಮಾಡೋದನ್ನ ಕಲಿಯಂತದ್ದನ್ನ ಕಲೀಲಿ ಬಿಜೆಪಿ ಅವರು.
ಸರ್,
ಯಾರು ಪ್ರತಾಪ್ ಸಿಂಹಗೆ ತನಗೆ ಯೋಗ್ಯತೆ ಇಲ್ಲ, ಆತಗೆ ಒಂದು ಎಂ ಪಿ ಟಿಕೆಟ್ ಕೊಟ್ಟಿಲ್ಲ, ಪ್ರೆಸೆಂಟ್ ಎಂ ಪಿ ಅಂತವ್ರ ಟಿಕೆಟ್ ತಪ್ಪೈತೆ ಅಂತಂದ್ರೆ ಅದು ಯೋಗ್ಯತೆ ಏನಂತ ಗೊತ್ತಾಗಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ.
ಸಚಿವರೇ
ಈಗ
ಅಲ್ಲ, ಈಗ ಡೆವಲಪ್ಮೆಂಟ್ ಬಗ್ಗೆ ಬಹಳ ಮಾತಾಡ್ತಾ ಇದ್ದೀರಿ, ದಯವಿಟ್ಟು.
ಸಚಿವರೇ.